ತೋ ಇವನವನ ಇವತ್ತು ಅಮಾವಾಸ್ಯೆ ಅಂತ ನೆನಪೇ ಇಲ್ಲ ನೋಡ್ರಿ. ಮುಂಜಾನೆ ಎದ್ದು ಬಡ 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 ಕಾಯಿಪಲ್ಲೆ ತೊಗೊಂಡು ಮನೆಗೆ ಹೋಗಿ ಗೇಸಿಂದು ಜಳಕ ಮಾಡಿ ಬಟ್ಟೆರ ಹಾಕೊಂಡ್ ಗೇಸಿಂದು ನಾವು ಹೊಂಟೀವ್ರಿ ಗಾಡಿ ಮೇಲೆ ಕುಂತ್ಕೊಂಡು ಹಾಸ್ಪಿಟ್ಲಕ್ಕ. ಯಾಕಂದ್ರ ಎದ್ದೇಳದೆ ಭಾಳ ಲೇಟ್ ಐತ್ರಿ ಇವತ್ತು. ಅಲ್ಲಿದ್ದ ಹಾಸ್ಪಿಟ್ಲಿಗೆ ಬಂದು ಗಾಡಿಯಾರ ತಳಗಚ್ಚಿ ನಡ್ಕೊಂಡು ಹೊಂಟೀವ್ರಿ. ನಡ್ಕೊಂಬಂದು ಮೆಡಿಕಲ್ದಾಗ ಕುಂತು ಸ್ವಲ್ಪ ಟೈಮ್ ಪಾಸ್ ಮಾಡಿ ನಾವು ಬಂದೀವಿ ನಮ್ಮ ರೂಮಿಗೆ. ಅಮಾವಾಸ್ಯೆ ಇದ್ದ ಸಲಗ ರೂಮ್ ಎಲ್ಲ ಸ್ವಚ್ಛ ಮಾಡಕತ್ತೀವಿ ರೀ. ಪೂಜಾರ ಮಾಡೋದದ, ಸ್ವಚ್ಛ ಮಾಡೋದನ ಪೂಜೆ ಮಾಡಿ ಮಿಷಿನಾರ ತಣ್ಣಗೆ ನಿಂತು ಬಿಟ್ಟದ್ರಿ. ನಾವು ತಣ್ಣಗೆ ಕುಂದ್ರಂಬ್ರಿ. ವಿಡಿಯೋ ನೋಡಿದ್ದಕ್ಕೆ thank you. Like ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you so much.